ಹಾಯ್ ಹಲೋ, ಮತ್ತೊಮ್ಮೆ Spoorthi Academy Shikaripura ದಿಂದ ಸ್ನೇಹಿತರೆ, ಇವತ್ತು ಮತ್ತೊಂದು ಬ್ಯೂಟಿಫುಲ್ ವಿಡಿಯೋ ನಿಮಗೋಸ್ಕರ ತಂದಿದ್ದೇನೆ. ಕೆ ಎ ಎಸ್ ಮತ್ತು village accountant officers V O A ನ ಎಕ್ಸಾಮ್ ಸ್ಪೆಷಲ್ ಇದು. ಕನ್ನಡ ಸಾಹಿತ್ಯ ಚರಿತ್ರೆಯ ತರಗತಿ ಮೂರನ್ನ ನಿಮಗೋಸ್ಕರ ಅರ್ಪಿಸ್ತಾ ಇದ್ದೀನಿ. ಕನ್ನಡ ಸಾಹಿತ್ಯ ಚರಿತ್ರೆ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳದ್ದು. ಅದರಲ್ಲೂ ಇವತ್ತು ಕನ್ನಡ ನಾಡಿಗೆ ಕನ್ನಡವೇ ಗತಿ, ಅನ್ಯಥಾ ಶರಣಂ ನಾಸ್ತಿ ಎಂದ ಬಿ ಎಂ ಶ್ರೀಕಂಠಯ್ಯನವರ ಬಗ್ಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನ ಇವತ್ತು ನಿಮ್ಮ ಎದುರಿಗೆ ತರಲಿದ್ದೇನೆ ಸ್ನೇಹಿತರೆ. ಇಂಥ ಅತ್ಯುತ್ತಮವಾದಂಥ ವಿಡಿಯೋಗಳೆಲ್ಲ ನಮಗೆ ಬರಬೇಕು ಅಂತಂದ್ರೆ ಅದು ಸ್ಫೂರ್ತಿ ಅಕಾಡೆಮಿಯಲ್ಲೇ. ನೋಡಿ, ಬಿ ಎಂ ಶ್ರೀಕಂಠಯ್ಯನವರು ಅಂದ ತಕ್ಷಣ ನಮ್ಮ ಮನಸ್ಸಲ್ಲಿ ಕರುಣಾಳು ಬಾ ಬೆಳಕೆ ಮುಸುಕಿದಿ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸೆನ್ನನೋ, ಇರುಳು ಕತ್ತಲೆಯ ಗವಿ ಮನೆ ದೂರ ಕನಿಕರಿಸಿ ಕೈ ಹಿಡಿದು ನಡೆಸೆನ್ನನೋ ಹಾಗಂತ ಹೇಳದಂತ ಬಿ ಎಂ ಶ್ರೀಕಂಠಯ್ಯನವರನ್ನ ಕನ್ನಡದ ಕಣ್ವ ಅಂತಾನೆ ತುಂಬಾ ಪ್ರಸಿದ್ಧಿ ಪಡೆದಿದ್ದಾರೆ. ಅಂತ ಮಹತ್ವದ ಮೇರು ಒಬ್ಬ ಕವಿ, ಹಾಗೇನೆ ಒಬ್ಬ ಒಳ್ಳೆ ವಿದ್ವಾಂಸನನ್ನ ಪರಿಚಯಿಸುವಂತ ಒಂದು ಸುವರ್ಣ ಅವಕಾಶ ಇದೆ ಇವತ್ತು ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯ ತರಗತಿ ಮೂರರಲ್ಲಿ. ಇವತ್ತು ಕೆ ಎಸ್ ಮತ್ತೆ ವಿ ಒ ಎನ ಎಕ್ಸಾಮ್ ಸ್ಪೆಷಲ್ ಆಗಿ ಇವತ್ತು ನಿಮ್ಗೋಸ್ಕರ ಈ ಒಂದು ಪಾಠವನ್ನ ಅರ್ಪಿಸ್ತಾ ಇದ್ದೀನಿ ಸ್ನೇಹಿತರೆ. ಇದುವರೆಗೂ ತುಂಬಾ ಜನ ಸ್ಫೂರ್ತಿ ಅಕಾಡೆಮಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಮೇಶ್ ಸರ್ಗೆ ಒಂದು ರೀತಿಯ ಪ್ರೋತ್ಸಾಹ ನಿಮ್ಮಿಂದನೂ ಬೇಕಾಗತ್ತೆ. ಹಾಗಂತ ಕಾಣ್ತಾ ಇರುವಂತ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಿ, ಜೊತೆಗೆ double nine double zero five double nine one eight ಸಿಕ್ಸ್ಗೆ ನಿಮ್ಮ ಗೂಗಲ್ ಪೇ ಮುಖಾಂತರ ಧನ ಸಹಾಯ ಮಾಡಿದ್ರೆ ಕನ್ನಡದ ನಾಡು ನುಡಿ ಹೆಸರಿಗೆ ಸೇವೆ ಮಾಡ್ತಾ ಇರೋ ನಮ್ಮಂತರಿಗೂ ಮುಂದಿನ ದಿನಗಳಲ್ಲಿ ನಿಮ್ಮಿಂದ ಒಂದು ಪ್ರೋತ್ಸಾಹ ಸಿಕ್ತು ಅಂತೇಳಿ ಖುಷಿನೂ ಕೂಡ ಆಗತ್ತೆ. ಅದನ್ನ ಜನಸೇವೆಗೆ ಇನ್ನೂ ಹೆಚ್ಚಾಗಿ ಬಳಸ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ನಮ್ಮ ಕನ್ನಡದ ಕಣ್ವ ಬಿ ಎಂ ಶ್ರೀ ಅವರ ವಿಚಾರವನ್ನು ನೋಡೋಣ. ಮೊದಲ ತಾಯ ಹಾಲ ಕುಡಿದು, ನೋಡಿ ಕಾಣಿಕೆ ಅನ್ನೋ ಪದ್ಯ ಎಷ್ಟು ಅದ್ಭುತವಾಗಿ ಬಡಿತಾರೆ. ಮೊದಲು ತಾಯ ಹಾಲ ಕುಡಿದು ಲಲ್ಲೆಯಿಂದ ತೊದಲಿ ನುಡಿದು, ಗೆಳೆಯರೊಡನೆ ಬೆಳೆದು ಬಂದ ಮಾತದಾವುದು, ನಲ್ಲೆಯೊಲವ ತೆರೆದು ತಂದ ಮಾತದಾವುದು. ಬಹಳ ಈಗ ಆಲ್ರೆಡಿ ನೀವು ಈ ಗೀತೆಯನ್ನು ಓದಿ ಮರ್ತಿರ್ತೀರಾ, ಮತ್ತೊಮ್ಮೆ ನೆನ್ಪಿಡ್ಕೊಳ್ಳಿ. ಕಾಣಿಕೆ ಪದ್ಯ ಬಿ ಎಂ ಶ್ರೀಕಂಠಯ್ಯನವ್ರು ಬರ್ದದ್ದು. ಮೊದಲ ತಾಯ ಹಾಲ ಕುಡಿದು ಲಲ್ಲೆಯಿಂದ ತೊದಲಿ ನುಡಿದು, ಗೆಳೆಯರೊಡನೆ ಬೆಳೆದು ಬಂದ ಮಾತದಾವುದು, ನಲ್ಲೆಯೊಲವ ತೆರೆದು ತಂದ ಮಾತದಾವುದು ಅಂತ. ಹಾಗೆ ಅವ್ರದ್ದು ಇನ್ನೊಂದು ಪದ್ಯ ನೀವು ಮರ್ತಿರ್ಬೋದು ಸ್ನೇಹಿತರೆ, ಬಿಂಕದ ಸಿಂಗಾರಿ ಅನ್ನೋದು. ಚಿಮ್ಮುತ ನೀ ನಿರಿಯನು ಬನದಲ್ಲಿ ಬಂದಳು, ನೋಡಿ ಚಿಮ್ಮುತ ನಿರಿಯನು ಬನದಲ್ಲಿ ಬಂದಳು ಬಿಂಕದ ಸಿಂಗಾರಿ, ಹೊಮ್ಮಿದ ಹಸುರಲಿ ಮೆರೆಯಿತು ಹಕ್ಕಿ ಕೊರಲಿನ ದನಿಯೋರಿ ಅಂತ. ಎಷ್ಟು ಅದ್ಭುತವಾಗಿ ಬಿ ಎಂ ಶ್ರೀಕಂಠಯ್ಯನವರಿಗೆ ಬಿ ಎಂ ಶ್ರೀಕಂಠಯ್ಯನವರೇ ಸಾಟಿ ಅಂತ ಹೇಳ್ಬೇಕಾಗತ್ತೆ. ಅವ್ರದ್ದು ಇನ್ನೊಂದು ಅದ್ಭುತವಾಗಿರ್ತಕ್ಕಂಥದ್ದು ಸಿರಿಗನ್ನಡಂ ಗೆಲ್ಗೆ ಕನ್ನಡ ತಾಯಿ ಬಾಳ್ಗೆ ಅಂತ.
ಫುಲ್ ಅವರ ಬಯೋಗ್ರಫಿ, ಫುಲ್ ಕನ್ನಡ ಸಾಹಿತ್ಯವನ್ನು ಕೂಡ ಹೇಳ್ಕೊಡ್ತೀನಿ. ಈ ಪದ್ಯಗಳನ್ನು ಒಂದ್ಸರಿ ಕಣ್ಣಾಡಿಸಿ. ಭುವನೇಶ್ವರಿ ದೇವಿ ರಥವನೇರಿದಳು. ನೋಡಿ, ಭುವನೇಶ್ವರಿ ದೇವಿ ರಥವನೇರಿದಳು, ಕೂಗಿದರು ಎಲ್ಲರೂ ಒಕ್ಕೊರಲ್, ತಾಯ್ ವಿಜಯ ಮಾಡುವಳು, ದಾರಿ ಬಿಡಿ ದಾರಿ ಬಿಡಿ ಅಡ್ಡಬಾರದಿರಿ, ಭಾರತಾಂಬೆಯ ಹಿರಿಯ ಹೆಣ್ಮಗಳೇ, ದಾರಿ ತೋರುವ ಹಿರಿಯ ಸೊಡರೆ, ಬಾಳಮ್ಮ ಬಾಳು, ನೀನ್ ಬಾಳೆ ಏನ್ ಬಾಳು, ನಿನ್ನ ಮಕ್ಕಳದು ಬಾನ್ ಬಾಳು ತಾಯೇ, ಬಾಳಮ್ಮ ಬಾಳು. ಇಂಥ ಅದ್ಭುತವಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯವನ್ನ ಬರೆದವರಲ್ಲಿ ಬಿ ಎಂ ಶ್ರೀಕಂಠಯ್ಯನವರು ಬಹಳ ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿತ್ವ ಅವ್ರದ್ದು. ಹಾಗಾಗಿ ಬಿ ಎಂ ಶ್ರೀಕಂಠಯ್ಯನವರು ಇವತ್ತಿನ ಒಂದು ಗುಬ್ಬಿ ತಾಲೂಕು ಸಂಪಿಗೆಯಲ್ಲಿ ಬರ್ತಕ್ಕಂತಹ ಹ್ಮ್ ಬೆಳ್ಳೂರು ಮೈಲಾರಯ್ಯ ಆ ಶ್ರೀಕಂಠಯ್ಯ ಅನ್ನುವಂತಹ ಒಂದು ಹೆಸರಿನಿಂದಲೇ ಅವರು ತುಂಬಾ ಪ್ರಸಿದ್ಧಿ ಪಡೆದವರು. ಸ್ನೇಹಿತರೆ, ಇಂಥ ಒಂದು ಮೇರು ವ್ಯಕ್ತಿತ್ವದ ಬಗ್ಗೆ ನಾವು ಮಾತಾಡಬೇಕಾದ್ರೆ ನಮಗೂ ಕೂಡ ಇಷ್ಟು ಅದ್ಭುತವಾದ ವಿಚಾರಗಳು ಇವರನ್ನ ಓದ್ತಾ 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 ಹೋಗ್ತೀವಿ. ಹಾಗಾಗಿ ಇವತ್ತಿನ ನಮ್ಮ ಇವತ್ತಿನ ಒಂದು ಅದ್ಭುತವಾದ ತರಗತಿಯಲ್ಲಿ ಕೂಡ ನಾನು ನಿಮಗೆ ಪರಿಚಯ ಮಾಡ್ಲಿಕ್ಕೆ ಹೊರಟಿರೋದೇ ಇಂಥ ಅದ್ಭುತವಾಗಿರ್ತಕ್ಕಂಥ ವಿಚಾರಧಾರೆಗಳನ್ನು ಹೊಂದಿರತಕ್ಕಂಥ ಬಿ ಎಂ ಶ್ರೀಕಂಠಯ್ಯ ಅವರ. ನೋಡಿ, ಎಂ ಶ್ರೀಕಂಠಯ್ಯ ಅಂದ ತಕ್ಷಣ ನಮ್ಮ ಮೂಡ್ತಕ್ಕಂಥ ವಿಚಾರಗಳು ತುಂಬಾನೇ ಇದಾವೆ ಸ್ನೇಹಿತರೆ, ಬಹಳಷ್ಟು ವಿಚಾರಗಳಿದಾವೆ. ನೋಡಿ, ಅವರ ಕಾವ್ಯನಾಮ ಬಂದ್ಬಿಟ್ಟು ಶ್ರೀ, ಅವರ ಕಾವ್ಯನಾಮ ಶ್ರೀ. ಹಂಗಾಗಿ ಅವರು ಬಿ ಎಂ ಶ್ರೀ ಅಂತಾನೆ ಅವರ ಕಾವ್ಯನಾಮದಿಂದಲ ತುಂಬಾ ಪ್ರಸಿದ್ಧಿ. ಹಾಗಾಗಿ ನವೋದಯದ ಕನ್ನಡ ಸಾಹಿತ್ಯದ ಆಚಾರ್ಯ ಪುರುಷ ಅಂತನೂ ಕೂಡ ಇವರನ್ನ ಕರೀತಾರೆ. ಅವರಿಗೆ ಆ ಕಾಲಕ್ಕೆ ರಾಜ ಸೇವಾಸಕ್ತ ಅನ್ನುವ ಬಿರುದು ಕೂಡ ಮೈಸೂರು ಮಹಾರಾಜರು ಕೂಡ ಕೊಟ್ಟಿದ್ರು, ನೆನಪಿಟ್ಕೊಳ್ಳಿ. ಹಾಗಾಗಿ ಸಾವಿರದ ಒಂಬೈನೂರ ಇಪ್ಪತ್ತ ಎಂಟರಲ್ಲಿ ಗುಲ್ಬರ್ಗಾದಲ್ಲಿ ನಡೆದಂತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿ ಮತ್ತು ಕನ್ನಡದ ಸೇವೆ ಏನ್ ಮಾಡಿದ್ದಾರೆ, ಅದರ ಸಂದ ಸಂದರ್ಭದಲ್ಲಿ ನಮಗೆ ಬರ್ತಕ್ಕಂಥ ವೆರಿ ಇಂಪಾರ್ಟೆಂಟ್ ಮತ್ತೊಂದು ಕೃತಿ ಯಾವ್ದು ಗೊತ್ತಾ? ಕನ್ನಡದ ಮೊದಲ ಅಭಿನಂದನಾ ಗ್ರಂಥ ಯಾವುದು ಅಂತ ನಿಮಗೆ ಪರೀಕ್ಷೆಯಲ್ಲಿ ಕೇಳ್ಬೋದು. ಹಂಗಾಗಿ ಕನ್ನಡದ ಮೊದಲ ಅಭಿನಂದನಾ ಗ್ರಂಥ ಶಿಷ್ಯರು ಮತ್ತೆ ಮಿತ್ರರು ಸಂಭಾವನೆ ಅಂತ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಈ ಕೃತಿ ರಚನೆ ಆಗತ್ತೆ. ಹಾಗಾಗಿ ಹ್ಮ್ ಶ್ರೀ ಅನ್ನುವ ಕಾವ್ಯನಾಮದಿಂದ ರಾಜ ಸೇವಾಸಕ್ತ ಅನ್ನುವ ಬಿರುದನ್ನ ಹೊಂದಿದಂತ ಒಬ್ಬ ಶ್ರೇಷ್ಠ ಅಧ್ಯಾಪಕ, ಕವಿ, ವಿದ್ವಾಂಸರಾಗಿರ್ತಕ್ಕಂಥ ಬಿ ಎಂ ಶ್ರೀ ಅವರು ಬಹಳಷ್ಟು ಅತ್ಯುತ್ತಮವಾಗಿರ್ತಕ್ಕಂತಹ ವಿಚಾರಗಳಲ್ಲಿ ಅವರು ಯಾವಾಗಲೂ ಟಾಪ್ ಆಗಿ ಬರ್ತಾರೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ನೆನಪಿಟ್ಕೊಳ್ಳಿ, ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ ಆಗತ್ತೆ ನಮಗೆ. ಸಾವಿರದ ಒಂಬೈನೂರ ಎಂಬತ್ತ ಮೂರರ ವೇಳೆಗೆ ಅವರು ಎಂಬತ್ತ ಮೂರರ ವೇಳೆಗೆ ಈ ಶ್ರೀ ಸಾಹಿತ್ಯ ಅನ್ನುವಂಥದ್ದು ಒಂದು ಹೊರಗೆ ಬರುತ್ತೆ. ಇದು ಅವರ ಸಮಗ್ರ ಸಾಹಿತ್ಯ ಕೃತಿ ಅಂತಾನೆ ಕರೀಲಾಗತ್ತೆ ಅವರು.
ಇದನ್ನ ಸಮಗ್ರ ಸಾಹಿತ್ಯ ಕೃತಿ ಅಂತ ಕೂಡ ಕರೀತಾರೆ. ಹಂಗಾರೆ ಈ ಸಮಗ್ರ ಸಾಹಿತ್ಯ ಕೃತಿಯನ್ನ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ, ನೆನ್ಪಿಟ್ಕೊಳ್ಳಿ, ಇದನ್ನ ಬಹಳ ಸರಿ ನಿಮ್ಗೆ ಎಕ್ಸಾಮ್ಸ್ ಅಲ್ಲಿ ಕೇಳುವಂತ ಪ್ರಶ್ನೆಗಳೇ ಇವು. ಇವರ ಪೂರ್ಣ ಸಮಗ್ರ ಸಾಹಿತ್ಯ ಸಂಪಾದಿತ ಕೃತಿಯನ್ನ ಯಾರು ಸಂಪಾದಿಸಿದ್ರು ಅನ್ನುವಂಥ ವಿಚಾರಗಳು ಬರ್ತಾವೆ ಸ್ನೇಹಿತರೆ. ಆಗ ಬಂದಾಗ ನೀವು ತುಂಬಾನೇ ಅಲರ್ಟ್ ಆಗಿರ್ಬೇಕು, ಆಕ್ಟಿವ್ ಆಗಿರ್ಬೇಕಾಗತ್ತೆ. ಅವರ ಕನ್ನಡ ಸಾಹಿತ್ಯದ ಸಂಪೂರ್ಣ ಒಂದು ಸಾಹಿತ್ಯವನ್ನ ಸಂಕಲನ ಮಾಡಿರೋದು ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ ಅವರು. ಓಕೆ, ಯಾರು? ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ. ಈ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯವರೇ ಬಿ ಎಂ ಶ್ರೀಕಂಠಯ್ಯನವರ ಅಷ್ಟು ಸಾಹಿತ್ಯವನ್ನ ಸಂಪಾದಿಸ್ಬಿಟ್ಟು ಅದಕ್ಕೊಂದು ಹೆಸರು ಕೊಟ್ಟಿದ್ದಾರೆ, ಶ್ರೀ ಸಾಹಿತ್ಯ ಅಂತ. ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಹೆಸರಿನೊಂದಿಗೆ ಅವರು ಯಾವಾಗಲೂ ಕೂಡ ಈ ತರದ ಫೇಮಸ್ ಅವರು. ಇನ್ನು ಅವ್ರದ್ದು ವೆರಿ ಇಂಪಾರ್ಟೆಂಟ್ ಪುಸ್ತಕ ಒಂದಿದೆ, the hand book of rhetoric ಅಂತ ಕೂಡ ಬರೀತಾರೆ. The hand book of rhetoric ಅನ್ನೋದಿದೆಯಲ್ಲ, ಇದು ನಿಮಗೆ ಎಕ್ಸಾಮ್ಸಿಗೆ ಬಂದ್ರೆ ನೋಡಿ ಬಹಳ ಅತ್ಯುತ್ತಮವಾದಂತಹ ಒಂದು ಅಲಂಕಾರಗಳನ್ನ ಒಳಗೊಂಡಂತಹ ಒಂದು ಅಲಂಕಾರ ಶಾಸ್ತ್ರ ಕೃತಿ ಅಂತ ಕೂಡ ಇದನ್ನ ಕರೀತಾರೆ. ಅಲಂಕಶಾಸ್ತ್ರ ಕೃತಿ ಅಥವಾ ಟಿಪ್ಪಣಿ ಅಂತನೂ ಕೂಡ ಕರೀತಾರೆ. ಹಾಗಾಗಿ ಬಿ ಎಂ ಶ್ರೀ ಅವ್ರದ್ದು the hand book of rhetoric ಅಂತಕ್ಕಂಥದ್ದು ಒಂದು ಅಲಂಕಾರ ಶಾಸ್ತ್ರ ಟಿಪ್ಪಣಿ. ಇದೊಂದು ಅತ್ಯುತ್ತಮ ಕೃತಿ ಅಂತಾನೆ ಫೇಮಸ್. ಇನ್ನು ನಮ್ಗೆ ಬಿ ಎಂ ಶ್ರೀ ಅವರ ನಾಟಕಗಳನ್ನ ಬಹಳ ಸಾರಿ ಕೇಳ್ತಾರೆ ನಮ್ಗೆ. ಗದಾಯುದ್ಧಂ ಅನ್ನುವ ನಾಟಕಂ, ಗದಾಯುದ್ಧ ನಾಟಕಂ ಬರೀತಾರೆ. ಇದೊಂದು ರೂಪಾಂತರ ಕೃತಿ. ನಿಮ್ಗೆ ಗೊತ್ತಿದೆ ಮಹಾಕವಿ ರನ್ನ. ಓಕೆ, ಮಹಾಕವಿ ರನ್ನ ನಿಮ್ಗೆ ಇತಿಹಾಸದ ಮೂಲಕ್ಕೆ ಹೋದ್ರೆ ನಿಮ್ಗೆ ಕಲ್ಯಾಣ ಚಾಲುಕ್ಯರು ಬರ್ತಾರೆ. ಓಕೆ, ಈ ಕಲ್ಯಾಣ ಚಾಲುಕ್ಯರಲ್ಲಿ ರಾಜ ಬರ್ತಾನೆ, ಅವನೇ ಸತ್ಯಾಶ್ರಯ ಅಂತ. ಓಕೆ, ಈ ಸತ್ಯಾಶ್ರಯನ ಆ ಸತ್ಯಾಶ್ರಯನ ಒಬ್ಬ ಆಸ್ಥಾನ ಕವಿಯಾಗಿದ್ದವನು ಇವನು. ಹಾಗಾಗಿ ಗದಾಯುದ್ಧಮ್ಮಲ್ಲಿ ತನ್ನ ಆಶ್ರಿತ ರಾಜ ಸತ್ಯಾಶ್ರಯನನ್ನ ಭೀಮನಿಗೆ ಹೋಲಿಸಿ ಬರಿತಾನೆ. ಹಂಗಾಗಿ ಗದಾಯುದ್ಧಂ ಅನ್ನುವ ಈ ನಾಟಕವನ್ನ ಬಿ ಎಂ ಶ್ರೀಕಂಠಯ್ಯನವರು ಅದನ್ನ ರೂಪಾಂತರ ಮಾಡ್ತಾರೆ. ಅದು ಅವ್ರದ್ದು ಫೇಮಸ್. ಇನ್ನು ಅಶ್ವತ್ಥಾಮನ್ ಅನ್ನುವ ನಾಟಕ ಬಗ್ಗೆ ಕೇಳ್ತಾರೆ ನಿಮ್ಗೆ. ಅಶ್ವತ್ಥಾಮನ್ ಕನ್ನಡದ ಮೊದಲ ರುದ್ರ ನಾಟಕ ಕೃತಿ ಅಂತನೂ ಕೂಡ ಕರೀತಾರೆ. ಓಕೆ, ಅನೇಕ ಒಂದು ರಸದ ಸವಿಯನ್ನ ಇಟ್ಕೊಂಡು ಬರೆದವರು ಬಿ ಎಂ ಶ್ರೀ ಅವರು. ಅದರಲ್ಲಿ ಬೀಭತ್ಸಗಳಿಗಿಂತ ರೌದ್ರ ನಾಟಕಗಳ ರಚನೆ ತುಂಬಾನೇ ಫೇಮಸ್ ಆಗಿತ್ತು ಆ ನಂತರದಲ್ಲಿ. ಬಟ್ ಅದಕ್ಕೆ ಮೂಲ ಮುನ್ನುಡಿಯನ್ನ ಬರೆದವರು ಬಿ ಎಂ ಶ್ರೀಕಂಠಯ್ಯನವರು.
ಹಾಗಾಗಿ ಆ ಒಂದು ಅಶ್ವತ್ಥಾಮನ್ ಅನ್ನುವ ರುದ್ರನಾಟಕವನ್ನ ಬರೀತಾರೆ. ಅದು ಸೆಪೋಕ್ಲಿಸ್ನ ಎಜಾಕ್ಸ್ ಅನ್ನುವಂತಹ ಒಂದು ನಾಟಕದ ಆಧಾರವನ್ನಿಟ್ಕೊಂಡು ಬರೀತಾರೆ ಅವರು. ಯಾವ ನಾಟಕದ ಆಧಾರ ಅಂತ ನಿಮ್ಗೇನಾರು ಕೇಳಿದ್ರೆ, ಗ್ರೀಕ್ ನಾಟಕದಲ್ಲಿ ನಾಟಕಕಾರರಲ್ಲಿ ಸೆಪೋಕ್ಲಿಸ್ ಬರ್ತಾನೆ. ಓಕೆ, ಈ ಸೆಪೋಕ್ಲಿಸ್ನ ಎಜಾಕ್ಸ್ ಅಂತ ಬರುತ್ತೆ. ಓಕೆ, ಈ ಸೆಪೋಕ್ಲಿಸ್ನ ಎಜಾಕ್ಸ್ ಅನ್ನುವಂತಹ ನಾಟಕವನ್ನ ಆಧಾರವಾಗಿಟ್ಕೊಂಡೆ ಅವರು ಅಶ್ವತ್ಥಾಮನ್ ಅನ್ನುವಂತಹ ನಾಟಕವನ್ನ ಬರೀತಾರೆ. ಓಕೆ, ಇದು ಕೂಡ ಬಹಳ ಇಂಪಾರ್ಟೆಂಟ್. ಅದಾದ್ಮೇಲೆ ಪಾರಸಿಕರು ಅನ್ನುವಂಥ ನಾಟಕವನ್ನ ಬರೀತಾರೆ. ಅದರಲ್ಲಿ ಈಸ್ಕಿಲಸ್ನ ಆ, ಒಂದು ಭಾಷಾಂತರ ಕೃತಿ ಅಂತಲೂ ಕೂಡ ಕರೀತಾರೆ. ನೋಡಿ, ಎಕ್ಸಾಮ್ಸ್ ದೃಷ್ಟಿಯಿಂದ ವೆರಿ ಇಂಪಾರ್ಟೆಂಟ್ ಇವು. ಒಂದು ಗದಾಯುದ್ಧಂ ನಾಟಕ ರೂಪಾಂತರ ಕೃತಿ, ಅಶ್ವತ್ಥಾಮನ್ ನೆನ್ಪಿಟ್ಕೊಳ್ಳಿ, ಕನ್ನಡದ ಮೊಟ್ಟ ಮೊದಲ ರುದ್ರನಾಟಕ. ಈ ರುದ್ರನಾಟಕ ಕಲೆಯನ್ನ ಅವ್ರು ಎಲ್ಲಿಂದ ಒಂದು ಆ ಒಂದು ಆ ನಾಟ್ ರುದ್ರನಾಟಕದ ವ್ಯವಸ್ಥೆಯನ್ನ ಅಂದ್ರೆ ಯಾವ ತರ ಬರಿಬೇಕು, ಯಾವ ತರ ಇರಬೇಕು ಅಂತ ಮಾಡ್ತಾರೆ ಅಂದ್ರೆ ಅದು ಸೆಪೋಕ್ಲಿಸ್ನ ಅದು ಸೆಪೋಕ್ಲಿಸ್ನ ಎಜಾಕ್ಸ್ ನಾಟಕವನ್ನು ಆಧರಿಸಿ ಬರೀತಾರೆ. ಮತ್ತು ಪಾರಸಿಕರು ಈಸ್ಕಿಲಸ್ನ ಭಾಷಾಂತರ ಕೃತಿ ಅಂತ ಕೂಡ ಕರಿತೇವೆ. ಇನ್ನು ಇಂಗ್ಲಿಷ್ ಗೀತೆಗಳು ಗೀತೆಗಳು ಅಂತ ಬರೀತಾರೆ. ಅರವತ್ಮೂರು ಗೀತೆಗಳು ಕೂಡ ಇದರಲ್ಲಿ ನಮ್ಗೆ ಕಂಡು ಬರ್ತವೆ. ಮತ್ತೆ ರಜೋತ್ ರಜತ ಮಹತ್ಸ ರಜತ ಮಹೋತ್ಸವ ಪ್ರಘಾತ ಅಂತ ಕೂಡ ಕರೀತಾರೆ. ಓಕೆ, ಇದು ಕೂಡ ಆ ಕಾಲದ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಒಂದು ಕೃತಿ ಅಂತಾನೆ ಇದನ್ನ ಬಹಳಷ್ಟು ಕಡೆ ಹೇಳಲಾಗ್ತದೆ. ಯಾಕೆ ಅನ್ನೋದು ಕೂಡ ನಮ್ಗಿಲ್ಲಿ ಬರ್ತಾ ಹೋಗತ್ತೆ. ಹಾಗೆ ಹೇಳುವಾಗಲೂ ಕೂಡ ಈ ಅಭಿನಂದನಾ ಕೃತಿಗಳನ್ನ, ರುದ್ರನಾಟಕಗಳನ್ನ, ಇವುಗಳನ್ನೆಲ್ಲ ಬರೆಯುವಾಗೂ ಕೂಡ ಅವರು ಈ ತರದ ಕೆಲವೊಂದು ವಿಶೇಷ ರೂಪಗಳಲ್ಲಿ ಅವರು ತಮ್ಮ ಒಂದು ಸಾಮರ್ಥ್ಯವನ್ನ ಅವರು ತೋರಿಸ್ತಾ ಬಂದಿದ್ದಾರೆ ಅಂತಾನೆ ಕೂಡ ನಾವು ಹೇಳ್ಬೋದು. ಇನ್ನು ನಮ್ಗೆ ಇಂಪಾರ್ಟೆಂಟ್ ಆಗಿ ಸಿಗ್ತಕ್ಕಂಥ ಮುಂದಿನ ಇವರ ವಿಚಾರಗಳೆಲ್ಲ ನೋಡ್ತಾ ಹೋದ್ರೆ ಸ್ನೇಹಿತರೆ, ಅದರಲ್ಲಿ ನಮ್ಗೆ ಇಂಪಾರ್ಟೆಂಟ್ ಆಗಿ ಸಿಗ್ತಕ್ಕಂಥವು ಇದಾವೆ. ಯಾವ್ದು ಗೊತ್ತಾ? ಇಸ್ಲಾಂ ಸಂಸ್ಕೃತಿ ಕೃತಿ ಅಂತ ಬರೀತಾರೆ ಇವರು. ಓಕೆ, ಇಸ್ಲಾಂ ಸಂಸ್ಕೃತಿ ಕೃತಿ ಅನ್ನೋದು ಕೂಡ ಇವರ ಕಾಲದಲ್ಲಿ ರಚನೆಯಾಗಿರ್ತಕ್ಕಂತಹ ಒಂದು ಅತ್ಯುತ್ತಮವಾಗಿರ್ತಕ್ಕಂಥದ್ದು ಒಂದು ಅನುವಾದ ಗ್ರಂಥ ಅಂತಾನೆ ಕೂಡ ಇದನ್ನ ಕರೀತಾರೆ. ಬಿ ಎಂ ಶ್ರೀ ಅವರ ವೆರಿ ಇಂಪಾರ್ಟೆಂಟ್ ಆಗಿ ಬರೆದಂತ ಒಂದು ಅನುವಾದ ಕೃತಿ ಅಂದ್ರೆ ಇಸ್ಲಾಂ ಸಂಸ್ಕೃತಿ ಅನ್ನುವಂತಹ ಕೃತಿ ಇದು. ಓಕೆ, ಇನ್ನು ಬಿ ಎಂ ಶ್ರೀ ಅವರು ಕೂಡ ಅಷ್ಟೇ, ಕನ್ನಡ ನಾಡುನುಡಿಗಳ ಪುನರುಜ್ಜೀವನ ಆಗಬೇಕು ಅಂತ ಬಂದ್ರೆ ಅದಕ್ಕೆ ಸಲ್ಲಿಸಿರೋ ಕಾಣಿಕೆ ಅಪಾರವಾಗಿದೆ. ಹೊಸಗನ್ನಡ ಸಾಹಿತ್ಯದಲ್ಲೂ ಕೂಡ ಅನೇಕ ರೀತಿಯ ಕಣ್ಣು ತೆರೆಸುವಂತೆ ಮಾತನಾಡಿದ್ದಾರೆ ಇವರು. ಕನ್ನಡದ ಅಭಿವೃದ್ಧಿಗೆ ಹಲವಾರು ಉಪನ್ಯಾಸಗಳನ್ನು ಬರೆದಿದ್ದಾರೆ, ಗ್ರಂಥ ಪ್ರಕಟಣೆಗಳನ್ನು ಮಾಡಿದ್ದಾರೆ, ಸಾಹಿತ್ಯ ಪರೀಕ್ಷೆಗಳ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಅಚ್ಚುಕೂಟದ ಸ್ಥಾಪನೆಗಳನ್ನು ಮಾಡಿದ್ದಾರೆ, ಹಳಗನ್ನಡ ನಡುಗನ್ನಡಗಳ ಗಣ್ಯ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಇವ್ರನ್ನೆಲ್ಲ ನೋಡ್ತಾ ಹೋದ್ರೆ ಟೋಟಲ್ ಆಗಿ ಸುಮಾರು ಇವರ ಎಲ್ಲ ಸಮಗ್ರ ಸಾಹಿತ್ಯಗಳನ್ನ ಒಂದು ಐದು ಭಾಗಗಳಾಗಿ ಕನ್ನಡದ ಕೈಪಿಡಿಯನ್ನ ರಚಿಸುವ ಯೋಜನೆಯನ್ನು ಕೂಡ ಹಲವು ಕಾರ್ಯಗಳನ್ನು ಕೂಡ ಮಾಡ್ತಾ ಬಂದಿದ್ದಾರೆ. ಅವರ ಕನ್ನಡ ವಿದ್ವತ್ತಿಗೆ ಇದು ಅಪೂರ್ವವಾದ ಕಾಣಿಕೆ ಅಂತಾನೆ ಹೇಳ್ಬೋದು. ಹಂಗಾಗಿ ಆ ಐದು ಭಾಗಗಳಲ್ಲೂ ಕೂಡ ಮಾಡಿರ್ತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್ ಆಗತ್ತೆ. ಇನ್ನು ಕನ್ನಡ ಬಾವುಟ ಅಂತ ಬರೀತಾರೆ. ಈ ಕನ್ನಡ ಬಾವುಟ ಅವರ ಒಂದು ಸಂಪಾದಿತ ಕೃತಿ ಅಂತ ಹೇಳ್ಬೋದು. ಕನ್ನಡಿಗರಿಗೆ ಒಳ್ಳೆಯ ಸಾಹಿತ್ಯ ಅನ್ನೋದು ಕೂಡ, ಕನ್ನಡ ತಾಯ ನೋಟ ಅನ್ನೋದು, ಇವು ಮೂರು ಕೂಡ ಕರ್ನಾಟಕ ಮತ್ತು ಕನ್ನಡಿಗರ ಒಂದು ಅಭಿಲಾಷೆಯನ್ನ ಹೆಚ್ಚಿಸಬೇಕು ಅನ್ನುವಂಥದ್ದು ಕಾವ್ಯಾವಲೋಕನಗಳ ಪಾಠ ವಿಮರ್ಶೆಯ ರೀತಿಯಲ್ಲಿ ಇವರು ಇದನ್ನ ಬರಿತಾ ಹೋಗ್ತಾರೆ. ಹಂಗಾಗಿ ಮೈಸೂರು ವಿಶ್ವವಿದ್ಯಾಲಯದ ಸಂದರ್ಭದಲ್ಲೂ ಕೂಡ ಇವರು ಕನ್ನಡ ನಾಡಿನ ಚರಿತ್ರೆ, ಕನ್ನಡದ ಕೈಪಿಡಿ, ಕನ್ನಡ ಕಾವ್ಯ ಸಂಗ್ರಹಗಳು, ಈ ರೀತಿ ಅನೇಕ ಗ್ರಂಥಗಳನ್ನ ರಚಿಸೋದ್ರ ಮುಖಾಂತರ ಕನ್ನಡದ ವಿದ್ವತ್ತಿಗೆ ತಳಹದಿಯನ್ನ ಹಾಕ್ತಾರೆ. ಅದರಲ್ಲಿ ಇವ್ರದ್ದು ಶುಕ್ರಗೀತೆ ಅಂತ ಬರುತ್ತೆ. ಶುಕ್ರಗೀತೆ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕವಿತೆಗಳ ಸಂಕಲನ ಅಂತ ಕೂಡ ಹೇಳ್ತಾರೆ. ಹಂಗಾಗಿ ಕನ್ನಡ ಸಾಹಿತ್ಯಕ್ಕೆ ಬಿ.ಎಂ.ಶ್ರೀ ಅವರ ಕೊಡುಗೆ ಎಷ್ಟು ದೊಡ್ಡದು ಅಂತ ನಾವೇನಾದ್ರು ತಿಳ್ಕೋಬೇಕು ಅಂದ್ರೆ ವೆರಿ ಇಂಪಾರ್ಟೆಂಟ್ ಇದು, ನೆನ್ಪಿಟ್ಕೊಳ್ಳಿ. ಕನ್ನಡ ಸಾಹಿತ್ಯಕ್ಕೆ ಬಿ.ಎಂ.ಶ್ರೀ ಅವರ ಕೊಡುಗೆ ಎಷ್ಟು ದೊಡ್ಡದು ಅನ್ನುವಂತ ಮಾಹಿತಿಯನ್ನ ಕಂಪ್ಲೀಟ್ ಆಗಿ ತಿಳಿಬೇಕು ಅಂತಂದ್ರೆ ಡಾಕ್ಟರ್ ಎನ್ ಮೂರ್ತಿರಾಯರು ಕೂಡ ಬರೀತಾರೆ ಸಮಗ್ರ ಲಲಿತ ಪ್ರಬಂಧಗಳು ಅನ್ನುವಂಥ ಪುಸ್ತಕ. ಈ ಸಮಗ್ರ ಲಲಿತ ಪ್ರಬಂಧಗಳು ಅನ್ನೋ ಪುಸ್ತಕದಲ್ಲಿ B M Shri B M Shri ಎಂಬ ಶೀರ್ಷಿಕೆಯಲ್ಲಿ ಪುಟ ಮುನ್ನೂರ ಮೂವತ್ತೇಳರಲ್ಲಿ ಅವರು ಇವರ ಸಮಗ್ರ ಚಿತ್ರಣವನ್ನ ದಾಖಲಿಸಿದ್ದಾರೆ. ಹಾಗಾಗಿ ಬಿ ಎಂ ಶ್ರೀಕಂಠಯ್ಯನವರ ಸಂಪೂರ್ಣ ವ್ಯಕ್ತಿತ್ವವನ್ನ ಅನಾವರಣಗೊಳಿಸುವಂತ ಡಾಕ್ಟರ್ ಎನ್ ಮೂರ್ತಿರಾಯರ ಈ ಒಂದು ಆ ಪುಸ್ತಕವನ್ನ ನೀವು ಓದಿದ್ರೆ ತುಂಬಾನೇ ನಿಮ್ಗೆ ಇಂಪಾರ್ಟೆಂಟ್ ಆಗಿ ಅನೇಕಗಳು ಕೂಡ ಇದರಲ್ಲಿ ನಮ್ಗೆ ಸಿಗ್ತವೆ ಅಂತ ಕೂಡ ಹೇಳ್ಬೋದು. ಇಷ್ಟೊಂದು ಅದ್ಭುತವಾದಂತ ವಿಚಾರಗಳನ್ನ ನಿಮ್ಗೋಸ್ಕರ ತರ್ತಾರೆ ಅಂದ್ರೆ ಅದು ರಮೇಶ್ ಸರ್. ಹಾಗಾಗಿ ಸ್ನೇಹಿತರೆ ಮರಿಬೇಡಿ, ಕನ್ನಡ ಸಾಹಿತ್ಯ ಚರಿತ್ರೆ ಕೆ ಎ ಎಸ್ ಪರೀಕ್ಷೆಗಳ ತಯಾರಿಗೆ ಮತ್ತು ವಿಲೇಜ್ ಅಕೌಂಟೆಂಟ್ನ ಪರೀಕ್ಷೆಗಳಿಗಾಗಿ ನೆನ್ಪಿಟ್ಕೊಳ್ಳಿ, ಕೆ ಎ ಎಸ್ ಮತ್ತು ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ಗಳಿಗಾಗಿ ಈ ಒಂದು ಕನ್ನಡ ಸಾಹಿತ್ಯ ಚರಿತ್ರೆಯ ಪರಿಪಾಠಗಳನ್ನ ನಿಮ್ಗೋಸ್ಕರ ತರ್ತಾ ಇದ್ದೀನಿ. ಎಂಜಾಯ್ ಮಾಡ್ತಾ ಇದ್ದೀರಿ ಅಂತ ಅನ್ಕೊಳ್ತೀನಿ. ನಿಮ್ಮ ಸ್ನೇಹಿತರಿಗೂ ಕೂಡ ಪರಿಚಯಿಸಿ. At least exams point of view ಅಲ್ಲದೆ ಇದ್ರೂ ಕೂಡ ಕನ್ನಡ ಸಾಹಿತ್ಯ ನಾಡು ನುಡಿಗಾಗಿ ಬಿ.ಎಂ.ಶ್ರೀ ಅವರ ಈ ಒಂದು ಸಮಗ್ರವಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಚರಿತ್ರೆ ತರಗತಿ ಮೂರು, ಇದನ್ನ ನೀವು ಎಂಜಾಯ್ ಮಾಡಿ. ಹಾಗೇನೆ ನಮ್ಮ ಪ್ಲೇ ಸ್ಟೋರಲ್ಲಿ ಕೂಡ ಕನ್ನಡ ಸಾಹಿತ್ಯದ ಅನೇಕ ಕವಿಗಳನ್ನ ಪರಿಚಯ ಮಾಡಿದಿರಿ. ಅವುಗಳನ್ನೆಲ್ಲ ಚೆನ್ನಾಗಿ ತಿಳ್ಕೊಂಡು ಬಹಳ ಎಂಟರ್ಟೈನ್ ಮಾಡಿ ಕನ್ನಡ ನಾಡು ನುಡಿಗೆ ನಿಮ್ಮದೇ ಆಗಿರ್ತಕ್ಕಂಥ ಸೇವೆಗಳು ಬರಲಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ಬಾಯ್ ಬಾಯ್, ಸಿ ಯು.